ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬರ್ತಾ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಸ್ಟೆಪ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 11,000ದಿಂದ ಅರೌಂಡ್ ಒಂದು 60,000 ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ ಮೇಡಮ್.
ಓಕೆ.
ನೋಡಿ, ಈಗ ನಾನು ನಿಮಗೆ ಫಸ್ಟಿಗೆ ತೋರಿಸೋದು ಒಂದು pure Kanchipuram saris with silk mark tag. ಇದು ಬಂದು ಡಿಸೈನರ್ ಸಾರಿ ಬರುತ್ತೆ, ಸಖತ್ತಾಗಿದೆ ಐಟಮು. ಇದ್ರ ಬೆಲೆ ಬಂದು 11,000ದಿಂದ 20,000 ರುಪೀಸ್ ಬರುತ್ತೆ. ಅಂದರೆ 11,000 ರೂಪಾಯಿಂದ 20,000 ರೂಪಾಯಿ ಬರ್ತಕ್ಕಂಥ ವೆರೈಟೀಸು. ವೆರೈಟೀಸ್ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. Beautiful saris with silk mark tag. ನೋಡಿ, ಸಖತ್ ಐಟಮ್ಸ್. ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಕಲರ್ ಕೂಡ ಸೂಪರಾಗಿ ಬರುತ್ತೆ ನೋಡಿ ಮೇಡಮ್.
ಹ್ಞೂ ಹ್ಞೂ
ಇದೆಲ್ಲ ಬಂದು ಪ್ಯೂರ್ ಕಾಂಚೀಪುರಂ ಸಾರೀಸ್ ಆಗಿರುತ್ತೆ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್, ಎಲ್ಲ ಹೊಸ ಐಟಮ್ಸ್ ಮೇಡಮ್. ಇದೆಲ್ಲ ನಿಮಗೆ 11 to 20,000 rupees ಒಳಗಡೆ ಬರುತ್ತೆ.
ಓಕೆ.
ಬನ್ನಿ ಅಕ್ಕ, ಬನ್ನಿ ಅಕ್ಕ, ನೋಡಿ ಬನ್ನಿ ಅಕ್ಕ. ನೋಡಿ, ಇದೆಲ್ಲ ವೆರೈಟೀಸ್ ಸಖತ್ತಾಗಿದೆ ನೋಡಿ, ಕಂಪ್ಲೀಟ್ ಲೇಟೆಸ್ಟ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
Most affordable and best collections ಇದಾಗಿರುತ್ತೆ.
ಆಯ್ತು, ಇಂಟ್ರೊಡಕ್ಷನ್ ಆಗಿದೆ, ಸ್ಟಾಪ್ ಮಾಡಿ ಹೇಳ್ತೀನಿ ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಅಂತ ಟಿಶ್ಯೂ ಸಾರಿ ತೋರಿಸ್ತಾ ಇದ್ದೀನಿ. ಇದು ಕಂಪ್ಲೀಟ್ ಬ್ರೈಡಲ್ ಸೆಲೆಕ್ಷನ್ ಬರುತ್ತೆ. ಬೆಲೆ ಬಂದು ನಿಮಗೆ ಇದು ಕೂಡ ನಿಮಗೆ 12 ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು 30,000 ರುಪೀಸ್ವರೆಗೂ ವೆರೈಟೀಸ್ ಬರುತ್ತೆ ಮೇಡಮ್. ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಕೂಡ ಲೇಟೆಸ್ಟ್. 12,000 to 30,000 ರುಪೀಸ್ವರೆಗೂ ಎಲ್ಲ ವೆರೈಟೀಸು ನಿಮಗೆ ಬಂದ್ಬಿಡುತ್ತೆ ನೋಡಿ, Complete latest with silk mark tag ಕೂಡ ಬಂದ್ಬಿಡುತ್ತೆ ನಿಮಗೆ ನೋಡಿ.
S. so friends, ನೋಡ್ತಾ ಇದ್ರಲ್ಲ, ಆಗಿರುವಂಥ ಸೀರೆಗಳದ್ದು ಬ್ರೈಡಲ್ ಕಲೆಕ್ಷನ್ಸ್ ನನಗೆ ಪರ್ಸನಲ್ ತುಂಬ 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 ಇಷ್ಟ ಆದಂಥ ವೆರೈಟಿ. ಯಾರಿಗಾದ್ರೂ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಸ್ಟಾರ್ಟ್ ಮಾಡಿ
ಎಸ್ ಸರ್, ಅದೇನೇ ತೋರಿಸಿ, ಸೂಪರ್ ಆಗಿದೆ.
ಸ್ಟಾರ್ಟ್ ಮಾಡಿ ಮೇಡಮ್. ನೋಡಿ, ಈ ಸಲ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಸೆಲೆಬ್ರಿಟಿ ಬ್ರೊಕೆಡ್ ಸಾರೀಸ್. ಇವೆಲ್ಲ reception wearable saris, complete different ಆಗಿದೆ, ಕಾಂಟ್ರಾಸ್ಟ್ ಬರುತ್ತೆ, ವೆರೈಟಿ ಕೂಡ ಸಖತ್ತಾಗಿದೆ. ಬೆಲೆ ಬಂದು ಮೇಡಮ್ ನಿಮಗೆ 15,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು ನಿಮಗೆ 35,000 ರುಪೀಸ್ವರೆಗೂ ವೆರೈಟಿ ಸಿಗುತ್ತೆ. ಇಲ್ಲ pure Kanchipuram saree with silk mark tag ಬರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಕಲರ್ಸ್ಗಳು ಎಲ್ಲ ನ್ಯೂ ಶೇಡ್ಸ್ಗಳೇ ಇರುತ್ತೆ. ವೆರೈಟಿನೂ ಕೂಡ ತುಂಬ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 15 to 30, 15ರಿಂದ 30,000 ಮೇಡಮ್. ನೋಡಿ, ಅದೆಲ್ಲ ಗ್ರೀನ್ ಕಲರ್ಗಳು ಎಲ್ಲರೂ ಇಷ್ಟಪಟ್ಟು ಉಡೋಂಥ ಕಲರ್ಸ್ಗಳವೆಲ್ಲ ನೋಡಿ. ಎಲ್ಲ ಹೊಸ colours, bridal reception wearable saree ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬ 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 ಯುನೀಕ್ ಆಗಿರುವಂತಹ ಕಲೆಕ್ಷನ್ಸ್ ಇದಾಗಿರುತ್ತೆ.
ಕಂಪ್ಲೀಟ್ ಡಿಫ್ರೆಂಟಾಗಿ ಬರುತ್ತೆ ನೋಡಿ ಮೇಡಮ್.
ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಂಬಿಡ್ರಿ. ವೆರೈಟೀಸ್ ಅಂತೂ ಸಖತ್ತಾಗಿದೆ. Bridal collections, reception wear,
madam ನೋಡಿ, ಈ ಸಲ ಸೆಲೆಬ್ರಿಟಿ ಸಾರಿ ಕಂಪ್ಲೀಟು ಎಲ್ಲರೂ ಇಷ್ಟಪಟ್ಟು ಕೊಡೋಂಥ ಸೆಲೆಬ್ರಿಟಿ ಸಾರಿನೇ ತರಿಸಿದೀವಿ.
grand. Yes, ಸಖತ್ ಗ್ರ್ಯಾಂಡ್.
ಕಂಪ್ಲೀಟ್ಲಿ ಲೇಟೆಸ್ಟ್ ಆಗಿದೆ, ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಈಗಿನ ಫ್ಯಾಷನ್ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಕ್ಸಲೆಂಟ್ ಸಾರೀಸ್ ಮೇಡಮ್. ಇದು ಬಂದು ನಿಮಗೆ 15ರಿಂದ 60,000 ರೂಪಾಯಿಗೂ ವೆರೈಟಿ ಸಿಗುತ್ತೆ ಇದರಲ್ಲಿ. ಒಂದೊಂದಾಗಿ ನೋಡ್ತಾ ಹೋಗಿ ಮೇಡಮ್ ವೆರೈಟೀಸು. ನೀವು ನೋಡಿದ್ರೆ ಫುಲ್ಲು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಮೇಡಮ್. ನೋಡಿ ಸಾರಿ, ಒಂದೊಂದು ಸಾರಿನೂ ಕೂಡ different Latest ನೋಡಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದು ಕಂಪ್ಲೀಟ್ಲಿ celebrity grand collections. So ತುಂಬ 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 ಗ್ರ್ಯಾಂಡ್ ಆಗಿರುತ್ತೆ ವೆರೈಟೀಸು.
ಎಲ್ಲ ನ್ಯೂ ವೆರೈಟೀಸ್ ಮೇಡಮ್, ಇದು ಕಾಮನ್ ಯಾವುದಿಲ್ಲ ನೋಡಿ, ಎಲ್ಲ ಹೊಸ ವೆರೈಟೀಸ್ ಇದು, ಕಂಪ್ಲೀಟ್ ಡಿಫ್ರೆಂಟ್ ನೋಡಿ. ಎಲ್ಲ ನ್ಯೂ ವೆರೈಟೀಸೇ ಬರುತ್ತೆ ನೋಡಿ. ಇದು ಇನ್ನೂ ಸಖತ್ತಾಗಿದೆ ಮೇಡಮ್. ಈ ಡಿಸೈನ್ ನೋಡಿ ಮೇಡಮ್. ರಿಸೆಪ್ಷನ್ಗೆ ನಿಮ್ಗೆ ಯಾವ ಥರ ವೆರೈಟಿ ಬೇಕಾದ್ರೂ ನಮ್ಮಲ್ಲಿ ಸಿಕ್ಬಿಡುತ್ತೆ. ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ 15,000 to 60,000 rupees ರೇಂಜಲ್ಲಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. Pure Kanchipuram with celebrity saree. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 12,000 ಸ್ಟಾರ್ಟ್ ಮಾಡಿ 60,000 ರೂಪಾಯಿ, 12ರಿಂದ 60,000 ರೂಪಾಯಿಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.